ಈ ಬಾರಿ ರಾಜ್ಯದಲ್ಲಿ ಮುಂಗಾರು ಪ್ರವೇಶ ತುಸು ಮುಂಚೆನೇ ಆಗಿದ್ರಿಂದ ಎಲ್ಲೆಡೆ ಕೃಷಿ ಚಟುವಟಿಕೆಗಳು ಭರದಿಂದ ಸಾಗಿದ್ದಾವೆ. ಬಿತ್ತನೆಗೆ ಸಜ್ಜಾಗಿರುವಂತಹ ಕೆಲ ಜಿಲ್ಲೆಗಳ ರೈತರು ಇದೀಗ ರಸಗೊಬ್ಬರದ ಕೊರತೆಯನ್ನು ಎದುರಿಸ್ತಾ ಇದ್ದಾರೆ. ಸಂಕಷ್ಟದಲ್ಲಿರುವಂತಹ ನಮ್ಮ ರೈತರಿಗೆ urea ಸೇರಿದಂತೆ ಅಗತ್ಯ ಇರುವಂತಹ ಬಿತ್ತನೆ ಬೀಜ, ಗೊಬ್ಬರ ಸರಿಯಾದ ಸಮಯಕ್ಕೆ ಸಮರ್ಪಕವಾಗಿ ಪೂರೈಕೆ ಆಗಬೇಕು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದರೆ ಈ ರಸಗೊಬ್ಬರದ ಕೊರತೆಯ ವಿಚಾರದಲ್ಲಿ ರಾಜ್ಯ BJP ನಾಯಕರು ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕೆ ಮುಂದಾಗಿದ್ದಾರೆ ಅನ್ನೋದು ಇದೀಗ ಮೇಲ್ನೋಟಕ್ಕೆ ಎದ್ದು ಕಾಣಿಸ್ತಾ ಇದೆ. ರಸಗೊಬ್ಬರದ ಸುತ್ತ ನಡೀತಾ ಇರುವಂತಹ Politics ಬಗ್ಗೆ ಆಮೇಲೆ ಮಾತನಾಡೋಣ. ಅದಕ್ಕಿಂತ ಮೊದಲು ಅಸಲಿ ಸಮಸ್ಯೆ ಬಗ್ಗೆ ಹೇಳ್ತೀನಿ ಕೇಳಿ. ಕೇಂದ್ರ ಸರ್ಕಾರ ಈ ಬಾರಿಯ ಮುಂಗಾರು ಬೆಳೆಗೆ ಅಂತ ರಾಜ್ಯಕ್ಕೆ ಹನ್ನೊಂದು ಲಕ್ಷದ ಹದಿನೇಳು ಸಾವಿರ ಟನ್ urea ಗೊಬ್ಬರವನ್ನು ನಿಗದಿ ಮಾಡಿತ್ತು. ಈ ಪಾಲು ಹಂತ ಹಂತವಾಗಿ ಕೇಂದ್ರದಿಂದ ರಾಜ್ಯಕ್ಕೆ ಬರುತ್ತೆ. ಈ ಪೈಕಿ ಬಿತ್ತನೆ ಸಂದರ್ಭದಲ್ಲಿ ಅಂದ್ರೆ ಕಳೆದ ಏಪ್ರಿಲ್ ತಿಂಗಳಿನಿಂದ ಜುಲೈವರೆಗೆ ಆರು ಲಕ್ಷದ ಎಂಬತ್ತು ಸಾವಿರದ ಆರುನೂರ ಐವತ್ತೈದು ಟನ್ನಷ್ಟು urea ಗೊಬ್ಬರದ ಅವಶ್ಯಕತೆ ಕರ್ನಾಟಕದ ರೈತರಿಗಿದೆ. ಆದರೆ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಐದು ಲಕ್ಷದ ಹದಿನಾರು ಸಾವಿರದ ಒಂಬೈನೂರ ಐವತ್ತೊಂಬತ್ತು ಟನ್ urea ಗೊಬ್ಬರವನ್ನು ಮಾತ್ರ ನೀಡಿದೆ. ಅಂದ್ರೆ ಮುಂಗಾರು ಬಿತ್ತನೆಗಾಗಿ ಕೇಂದ್ರದಿಂದ ರಾಜ್ಯಕ್ಕೆ ಬರಬೇಕಾಗಿದ್ದಂತಹ urea ಗೊಬ್ಬರದ ಪಾಲಿನಲ್ಲಿ ಬರೋಬ್ಬರಿ ಒಂದು ಲಕ್ಷದ ಅರವತ್ಮೂರು ಸಾವಿರದ ಆರುನೂರ ತೊಂಬತ್ತಾರು ಟನ್ ಗೊಬ್ಬರ ಇದುವರೆಗೂ ಕೇಂದ್ರದಿಂದ ರಾಜ್ಯಕ್ಕೆ ಬಂದೇ ಇಲ್ಲ. ಇದರ ಜೊತೆಗೆ ಇನ್ನೊಂದು ಸಮಸ್ಯೆ ಕೂಡ ಇದೆ. ಈ ಬಾರಿ ನಿರೀಕ್ಷೆಗಿಂತ ಮೊದಲೇ ರಾಜ್ಯಕ್ಕೆ ಮುಂಗಾರು ಪ್ರವೇಶವಾದ್ದರಿಂದ ಹಿಂದಿನ ವರ್ಷಗಳಿಗೆ ಹೋಲಿಸಿದ್ರೆ ಈ ಬಾರಿ ರೈತರು ವಾಡಿಕೆಗಿಂತ ಹೆಚ್ಚಿನ ಭೂಪ್ರದೇಶದಲ್ಲಿ ಮುಂಗಾರು ಬೆಳೆಗಳಿಗೆ ಪ್ರಾಮುಖ್ಯತೆಯನ್ನ ನೀಡಿ ಬಿತ್ತನೆಯನ್ನ ಮಾಡಿದ್ದಾರೆ. ಹೀಗಾಗಿ ರಾಜ್ಯದಲ್ಲಿ ಈ ಬಾರಿ ಹೆಚ್ಚುವರಿಯಾಗಿ ಎರಡು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಮೆಕ್ಕೆಜೋಳದ ಬಿತ್ತನೆಯಾಗಿದೆ. ದ್ವಿದಳ ಧಾನ್ಯಗಳ ಬಿತ್ತನೆಯಲ್ಲೂ ಏರಿಕೆ ಕಂಡು ಬಂದಿದೆ. ಹೀಗೆ ಹೆಚ್ಚುವರಿಯಾಗಿ ಬಿತ್ತನೆ ನಡೆದಾಗ ಸಹಜವಾಗಿಯೇ ಮಾಮೂಲಿಗಿಂತ ಬೀಜ ಮತ್ತು ಗೊಬ್ಬರದ ಬೇಡಿಕೆ ಕೂಡ ಹೆಚ್ಚಾಗುತ್ತೆ. ಸದ್ಯ ಧಾರವಾಡ, ದಾವಣಗೆರೆ, ಕೊಪ್ಪಳ, ಗದಗ, ಯಾದಗಿರಿ ಜಿಲ್ಲೆಗಳಲ್ಲಿ urea ಗೊಬ್ಬರದ ಕೊರತೆ ಇದೆ. ಈ ಕುರಿತಾಗಿ ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೇಂದ್ರ ರಸಗೊಬ್ಬರ ಸಚಿವ JP Nadda ಅವರಿಗೆ ಕೇಂದ್ರ ಸರ್ಕಾರ ಬಾಕಿ ಉಳಿಸಿಕೊಂಡಿರುವಂತಹ urea ಗೊಬ್ಬರವನ್ನ ಕೂಡಲೇ ಸರಬರಾಜು ಮಾಡಿ ಅಂತ ಪತ್ರವನ್ನು ಕೂಡ ಬರೆದಿದ್ದಾರೆ. ಕೃಷಿ ಸಚಿವ Cheluvaraya swamy ಅವರು ಈ ಬಗ್ಗೆ ಮೇಲಿಂದ ಮೇಲೆ ಸ್ಪಷ್ಟನೆಯನ್ನ ನೀಡುತ್ತಾನೆ ಬರ್ತಿದ್ದಾರೆ. ಕೇಂದ್ರ ರಸಗೊಬ್ಬರ ಸಚಿವ JP Nadda ಮತ್ತು ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಅವರನ್ನ ಭೇಟಿ ಮಾಡಿ ಪರಿಸ್ಥಿತಿಯ ಬಗ್ಗೆ ಮನವರಿಕೆ ಮಾಡಿಕೊಡೋಕೆ ಸಜ್ಜಾಗಿದ್ದಾರೆ. ಭೇಟಿಗೆ ಅವಕಾಶ ನೀಡುವಂತೆ ಕೋರಿ ಕೇಂದ್ರ ಸಚಿವರಿಗೆ ಪತ್ರಗಳನ್ನ ಕೂಡ ಬರೆದಿದ್ದಾರೆ. ಆದರೆ ಕೇವಲ ನಮ್ಮ ರಾಜ್ಯದಲ್ಲಿ ಮಾತ್ರವಲ್ಲ, ಇಡೀ ದೇಶದಲ್ಲೇ ರಸಗೊಬ್ಬರದ ಕೊರತೆ ಇದೆ. ಆಂಧ್ರ ಪ್ರದೇಶ, ತಮಿಳುನಾಡು, ತೆಲಂಗಾಣ ಮುಂತಾದ ರಾಜ್ಯಗಳ ರೈತರು urea ಗೊಬ್ಬರಕ್ಕಾಗಿ ಪರದಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ರೈತರಿಗೆ urea ಗೊಬ್ಬರವನ್ನ ಪೂರೈಕೆ ಮಾಡ್ತಾ ಇಲ್ಲ ಅಂತ ರಾಜ್ಯ BJP ನಾಯಕರು ಹುಸಿ ಆರೋಪಗಳನ್ನ ಮಾಡ್ತಾ ಇರುವಂತಹ ಈ ಹೊತ್ತಿನಲ್ಲಿ ಇಡೀ ದೇಶದಲ್ಲಿ ಗೊಬ್ಬರದ ಕೊರತೆ ಇದೆ ಅನ್ನೋದನ್ನ ರಸಗೊಬ್ಬರ ಸಚಿವರಾದ JP Nadda ಅವರೇ ಒಪ್ಕೊಂಡಿದ್ದಾರೆ. ಇತ್ತೀಚೆಗೆ ರಾಜ್ಯದ Congress ಸಂಸದರು JP Nadda ಅವರನ್ನ ಭೇಟಿಯಾಗಿ ಗೊಬ್ಬರ ಪೂರೈಕೆಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಆಗ ಪ್ರತಿಕ್ರಿಯೆ ನೀಡಿರುವಂತಹ ನಡ್ಡಾ, ಈ ಸಲ ನಮಗೆ ಚೀನಾದಿಂದ ಬರಬೇಕಾಗಿದ್ದಂತಹ ಗೊಬ್ಬರ ಬಂದಿಲ್ಲ, ಹಾಗಾಗಿ ಬೇರೆ ದೇಶಗಳಿಂದ ತರಿಸ್ಕೊಂಡು ರಾಜ್ಯಗಳಿಗೆ ಗೊಬ್ಬರವನ್ನ ಪೂರೈಕೆ ಮಾಡಲಾಗುತ್ತೆ ಅಂತ ಹೇಳಿದ್ದಾರೆ.
JP Nadda ಹೇಳೋದಕ್ಕೂ ಮೊದಲು ರಾಹುಲ್ ಗಾಂಧಿ ಕೂಡ ಈ ಬಗ್ಗೆ ಮಾತನಾಡಿದರು. ಮೋದಿಯವರ ವಿದೇಶಾಂಗ ನೀತಿಗಳಿಂದಾಗಿ ದೇಶದ ರೈತರು ಗೊಬ್ಬರದ ಸಮಸ್ಯೆಯನ್ನು ಎದುರಿಸುವಂತಾಗಿದೆ ಅಂತ ಹೇಳಿದರು. ಆದರೆ ಇಂತಹ ಸಂಕಷ್ಟದ ಸಂದರ್ಭದಲ್ಲಿ ಜವಾಬ್ದಾರಿಯುತ ವಿರೋಧ ಪಕ್ಷದ ಸ್ಥಾನದಲ್ಲಿರುವಂತಹ ರಾಜ್ಯ BJP ಮತ್ತೆ JDS ನಾಯಕರು ನಮ್ಮ ರೈತರು ಮತ್ತೆ ರೈತರ ಹಿತ ಕಾಯೋಕೆ ಶ್ರಮಿಸ್ತಾ ಇರುವಂತಹ ರಾಜ್ಯ ಸರ್ಕಾರದ ಬೆಂಬಲಕ್ಕೆ ನಿಂತು ಕೇಂದ್ರ ಸರ್ಕಾರ ಬಾಕಿ ಉಳಿಸ್ಕೊಂಡಿರುವಂತಹ urea ಗೊಬ್ಬರವನ್ನ ಕೂಡಲೇ ರಾಜ್ಯಕ್ಕೆ ಸರಬರಾಜು ಮಾಡುವಂತೆ ಒತ್ತಡ ಹೇರೋದನ್ನ ಬಿಟ್ಟು ಸತ್ಯವನ್ನ ಮುಚ್ಚಿಟ್ಟು ತಮ್ಮ ಅಪಪ್ರಚಾರದಲ್ಲಿ ಮುಳುಗಿದ್ದಾರೆ. ರಾಜ್ಯದಲ್ಲಿ ಗೊಬ್ಬರದ ಕೊರತೆ ಇದೆ, ರಾಜ್ಯ ಸರ್ಕಾರ ರೈತರಿಗೆ ಸಮರ್ಪಕವಾಗಿ ಗೊಬ್ಬರವನ್ನ ನೀಡ್ತಾ ಇಲ್ಲ ಅಂತ ಬೊಬ್ಬೆ ಹೊಡಿತಾ ಇರುವಂತಹ ಈ BJP ನಾಯಕರು ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಕೊಡಬೇಕಾದ ಬಾಕಿ ಗೊಬ್ಬರವನ್ನ ಇನ್ನೂ ಕೊಟ್ಟಿಲ್ಲ, ಅದಕ್ಕಾಗಿ ಕೊರತೆ ಉಂಟಾಗಿದೆ ಅನ್ನುವಂತಹ ಸತ್ಯವನ್ನ ಮಾತ್ರ ಮುಚ್ಚಿಡ್ತಾ ಇದ್ದಾರೆ. urea ಗೊಬ್ಬರದ ಕೃತಕ ಅಭಾವವನ್ನು ಸೃಷ್ಟಿಸಲಾಗ್ತಾ ಇದೆ, ಕಾಳಸಂತೆಯಲ್ಲಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಲಾಗ್ತಾ ಇದೆ, ಶ್ರೀಲಂಕಾ ಮತ್ತು ಬಾಂಗ್ಲಾದೇಶಕ್ಕೆ ಅಕ್ರಮವಾಗಿ ರಫ್ತು ಮಾಡಲಾಗ್ತಾ ಇದೆ, ಗೊಬ್ಬರಕ್ಕೆ ನೀಡಲಾಗಿದ್ದಂತಹ ಅನುದಾನವನ್ನು ರಾಜ್ಯ ಸರ್ಕಾರ ಕಡಿತ ಮಾಡಿದೆ ಅಂತ R Ashok, B Y Vijayendra, K Sudhakar ಮುಂತಾದ BJP ನಾಯಕರು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಆದರೆ ವಿಪಕ್ಷಗಳ ಆರೋಪವನ್ನು ಸಾರಾಸಗಟಾಗಿ ತಳ್ಳಿ ಹಾಕಿರುವಂತಹ ಕೃಷಿ ಸಚಿವ Cheluvaraya swamy ಅವರು ರಸಗೊಬ್ಬರ ಪೂರೈಕೆಗೆ ಈ ಹಿಂದೆ BJP ಸರ್ಕಾರ ನಾಲ್ಕುನೂರು ಕೋಟಿಯನ್ನ ಮೀಸಲಿಟ್ಟಿತ್ತು, ನಮ್ಮ ಸರ್ಕಾರದಲ್ಲೂ ಯಥಾಸ್ಥಿತಿಯಾಗಿ ನಾಲ್ಕುನೂರು ಕೋಟಿ ಅನುದಾನವನ್ನು ಮೀಸಲಿಟ್ಟಿದ್ದೇವೆ, ಹೆಚ್ಚುವರಿಯಾಗಿ ರಸಗೊಬ್ಬರಕ್ಕೆ ಇನ್ನೂ ಆರುನೂರು ಕೋಟಿ ಅನುದಾನವನ್ನು ಒದಗಿಸೋಕೆ ಸಿದ್ಧರಾಗಿದ್ದೇವೆ, ಅನುದಾನ ಕಡಿತ ಮಾಡಿದ್ದೇವೆ ಅನ್ನೋದು ಸುಳ್ಳು, urea ಅಭಾವಕ್ಕೆ ಕೇಂದ್ರ ಸರ್ಕಾರವೇ ನೇರ ಹೊಣೆ ಅಂತ ಕೌಂಟರ್ ಕೊಟ್ಟಿದ್ದಾರೆ. ಈಗ ರೈತರ ಮೇಲೆ ಏನೋ ಭಾರಿ ಕಾಳಜಿ ಇದೆ ಅನ್ನೋ ಹಾಗೆ ರಾಜ್ಯ BJP ನಾಯಕರು ಪ್ರತಿಭಟನೆಯ ನಾಟಕ ಆಡ್ತಿದ್ದಾರೆ. ಆದರೆ ಎರಡ್ ಸಾವಿರದ ಎಂಟರಲ್ಲಿ ರಾಜ್ಯದಲ್ಲಿ ಇದೇ ರೀತಿ ಬೀಜ ಗೊಬ್ಬರದ ಕೊರತೆ ಎದುರಾದಾಗ ಬೀದಿಗಿಳಿದು ಪ್ರತಿಭಟಿಸಿದಂತಹ ರೈತರ ಮೇಲೆ ಗೋಲಿಬಾರ್ ಮಾಡಿಸಿದ್ದು ಇದೇ BJP ಯವರ ಸರ್ಕಾರ. ಆಗ ಸಿಎಂ ಆಗಿದ್ದದ್ದು ಈಗಿನ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ತಂದೆ ಯಡಿಯೂರಪ್ಪನವರು. ಅಷ್ಟೇ ಅಲ್ಲ, ಕರಾಳ ಕೃಷಿ ಕಾಯ್ದೆಗಳನ್ನ ಜಾರಿಗೆ ತಂದಿದ್ದು ಕೂಡ ಇದೇ BJP ಸರ್ಕಾರ. ಆ ಕಾಯ್ದೆಗಳನ್ನ ವಿರೋಧಿಸಿ ಲಕ್ಷಾಂತರ ರೈತರು ದೆಹಲಿ ಗಡಿಗಳಲ್ಲಿ ಪ್ರತಿಭಟಿಸಿದಾಗ ಅವರಿಗೆ ಭಯೋತ್ಪಾದಕರ ಪಟ್ಟ ಕಟ್ಟಿದ್ದು ಕೂಡ ಇದೇ BJP ನಾಯಕರು. ಅಷ್ಟೇ ಯಾಕೆ, ಮೊನ್ನೆ ಮೊನ್ನೆ ದೇವನಹಳ್ಳಿಯ ರೈತರ ಹಿತ ಕಾಯುವ ದೃಷ್ಟಿಯಿಂದ ಹಿಂದಿನ BJP ಸರ್ಕಾರ ಮಾಡಿದಂತಹ ಭೂ ಸ್ವಾಧೀನ ಪ್ರಕ್ರಿಯೆಯನ್ನ ಸಿಎಂ Siddaramaiah ನವರು ಕೈಬಿಟ್ಟಾಗ ಅದನ್ನ ವಿರೋಧಿಸಿ ರೈತ ವಿರೋಧಿಯಾಗಿ ಟ್ವೀಟ್ ಮಾಡಿದ್ದು, ಆಮೇಲೆ ಅದನ್ನ ಡಿಲೀಟ್ ಮಾಡಿದ್ದು ಕೂಡ ಇದೇ BJP ಯ ಸಂಸದ ತೇಜಸ್ವಿ ಸೂರ್ಯ. ಗೊತ್ತಾಯ್ತಲ್ಲ, ಇದು ಇವರಿಗೆ ರೈತರ ಮೇಲಿರುವಂತಹ ಕಾಳಜಿ. ಅಷ್ಟೇ ಅಲ್ಲ, ಅನ್ನಭಾಗ್ಯ ಅಕ್ಕಿ ಖರೀದಿ ವಿಚಾರದಲ್ಲಿ, ತೆರಿಗೆ ಹಂಚಿಕೆಯಲ್ಲಿ, ಮಹದಾಯಿ ವಿಚಾರದಲ್ಲಿ, ಈಗ ರಸಗೊಬ್ಬರದ ವಿಚಾರದಲ್ಲಿ, ಹೀಗೆ ಕರ್ನಾಟಕಕ್ಕೆ ಸಂಬಂಧಿಸಿದ ಪ್ರತಿಯೊಂದು ವಿಚಾರದಲ್ಲೂ ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆಯನ್ನ ಅನುಸರಿಸ್ತಾನೆ ಬರ್ತಾ ಇದೆ. B Y Vijayendra, R Ashok, Sudhakar ಸೇರಿದಂತೆ ರಾಜ್ಯ BJP ನಾಯಕರು ಗೊಬ್ಬರದ ಕೊರತೆ ವಿಚಾರವನ್ನ ರಾಜ್ಯ ಸರ್ಕಾರದ ತಲೆ ಕಟ್ಟಿ ಗೂಬೆ ಕೂರಿಸುವ ವಿಫಲ ಪ್ರಯತ್ನವನ್ನ ಮಾಡ್ತಾನೆ ಇದ್ದಾರೆ. ಈ ರೀತಿ ಹುಸಿ ಕಾಳಜಿಯನ್ನ ತೋರೋ ಬದಲು ಕೇಂದ್ರ ಸರ್ಕಾರದ ರಸಗೊಬ್ಬರ ಸಚಿವರಾಗಿರುವಂತಹ BJP ಯ ರಾಷ್ಟ್ರೀಯ ಅಧ್ಯಕ್ಷ JP Nadda ಅವರ ಮೇಲೆ ಒತ್ತಡವನ್ನ ಹೇರಿ ನಮ್ಮ ರಾಜ್ಯದ ರೈತರಿಗೆ ಗೊಬ್ಬರ ಕೊಡಿಸುವಂತಹ ಪ್ರಯತ್ನಕ್ಕೆ ರಾಜ್ಯ BJP ನಾಯಕರು ಮುಂದಾಗಬೇಕು. ಮಾತು ಮಾತಿಗೆ ನಾವು ಮಣ್ಣಿನ ಮಕ್ಕಳು ಅಂತ ಹೇಳ್ಕೊಳ್ಳೋ ಕೇಂದ್ರ ಸಚಿವ HD Kumaraswamy ಅವರು ತಮ್ಮ ಮಿತ್ರ ಪಕ್ಷದ ನಾಯಕರ ಜೊತೆ ಮಾತನಾಡಿ ರಾಜ್ಯಕ್ಕೆ ಗೊಬ್ಬರ ಪೂರೈಸುವಂತೆ ಆಗ್ರಹಿಸಬೇಕು.
ಇದೇ ರೀತಿ Prahlad joshi, ವಿ ಸೋಮಣ್ಣ, Shobha karandlaje, ಬಸವರಾಜ ಬೊಮ್ಮಾಯಿ, ಶೆಟ್ಟರ್ ಮುಂತಾದ BJP ನಾಯಕರು ಮೌನಕ್ಕೆ ಶರಣಾಗದೆ ರಾಜ್ಯದ ಹಿತಾಸಕ್ತಿಯನ್ನು ಕಾಪಾಡುವ ನಿಲುವು ತಾಳಬೇಕು. ನಮ್ಮ ರೈತರಿಗೆ ಸಮಯಕ್ಕೆ ಸರಿಯಾಗಿ ಗೊಬ್ಬರ ಸಿಗಬೇಕು. ಎಲ್ಲಕ್ಕಿಂತ ಮೊದಲು ಇಂತಹ ಸೂಕ್ಷ್ಮ ವಿಚಾರದಲ್ಲಿ ಸಂದಿಗ್ಧ ಪರಿಸ್ಥಿತಿಯಲ್ಲಿ ರಾಜಕಾರಣಿಗಳು ಬರೀ ರಾಜಕಾರಣ ಮಾಡೋದು ಬಿಟ್ಟು ಜನರ ಹಿತ ಕಾಯುವಂತಹ ಕೆಲಸ ಮಾಡಬೇಕು ಅನ್ನೋದೇ ನಮ್ಮ ಆಶಯ.